Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಹಾಗಿದ್ರೆ ಇವತ್ತು ಇನ್ನೊಂದು ಹೊಸ ಡಿಸೈನ್ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋರಂತೆ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಹಾಗಿದ್ರೆ ಇವತ್ತು ಮಾಡ್ತಾ ಇರೋ ಡಿಸೈನ್ಗೂ ಅಷ್ಟೇ ಒಂದು ಬಾಲ್ ಚೈನ್, ಸ್ಟೋನ್ ಚೈನ್ ಏನೂ ಹಾಕಿಲ್ಲ, ಓನ್ಲಿ ಥ್ರೆಡ್ ವರ್ಕ್ ಅಷ್ಟೇ ಮಾಡ್ತಾ ಇರೋದು. ನೋಡ್ಕೊಂಡು ಬರೋಣ. ಇದು ಬಂದುಬಿಟ್ಟು ನನಗೆ ಇವ್ರದ್ದು ಫಸ್ಟ್ ಕಸ್ಟಮರ್ ಅಂತಂದರೆ ಇವ್ರ ಕಡೆಯಿಂದ ನನಗಿದು ಫಸ್ಟ್ ಆರ್ಡ್ರ್ ಬಂದಿರೋದು ಈ ಕಸ್ಟಮರಿಂದ. ಯಾವತ್ತೂ ಇವ್ರು ನನ್ನ ಹತ್ರ ಸ್ಟಿಚ್ ಮಾಡಿಸಿರಲ್ಲ. ಇವರು ಫಸ್ಟ್ ಮೈಸೂರಲ್ಲಿದ್ದರು, ಈಗ ರೀಸೆಂಟಾಗಿ ಇಲ್ಲಿ ಸೆಟ್ಲಾಗಿದ್ದಾರೆ ಅಷ್ಟೇ, ಬಂದಿದ್ದಾರೆ. ಫಸ್ಟ್ ಇವರು ಮೈಸೂರಲ್ಲಿ ಇದ್ದಿದ್ದು, ಹಾಗಾಗಿ ಇವ್ರದ್ದು ಫಸ್ಟ್ ಆರ್ಡ್ರು ಆಯಿತಾ. ನೋಡೋಣ. ಒಂದು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಇರೋದ್ರಿಂದ ತುಂಬ ಬ್ಯುಸಿ ಇರೋದ್ರಿಂದ ಬಟ್ಟೆಗಳು ತುಂಬ ಬರ್ತಾಯಿದೆ. ಎಂಬ್ರಾಯ್ಡ್ರಿ ವರ್ಕು ಈಗ ಆಷಾಢದಲ್ಲಿ ಸ್ವಲ್ಪ ವರ್ಕ್ದು ಬ್ಲೌಸು ಸ್ವಲ್ಪ ಕಡಿಮೆ ಆಗಿತ್ತು. ಎಲ್ಲ ಕಾಲೇಜ್ ಫಂಕ್ಷನ್ ಇರೋದ್ರಿಂದ ಎಲ್ಲ ಯುನೀಕ್ ಆಗಿರುವಂಥ ಬ್ಲೌಸ್ಗಳು ತುಂಬ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಈಗ ಏನಾಗಿದೆ ಅಂತಂದರೆ ಮತ್ತೆ ವರ್ಕ್ದೇ ಆರ್ಡ್ರ್ಗಳು ತುಂಬ ಬರ್ತಾಯಿದೆ. ಹಾಗಾಗಿ ಇನ್ನು ಮತ್ತೆ ಸ್ಟಾರ್ಟು, ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕು, ಸ್ಟಿಚ್ ಮಾಡಬೇಕು, ಪ್ರತಿಯೊಂದು ಕೆಲಸ ಮಾಡ್ಕೋಬೇಕು ಅಲ್ವಾ. ಈ ಒಂದು ತಿಂಗಳಲ್ಲೂ ತುಂಬ ಏನು ಫ್ರೀ ಅಂತ ಏನಿರಲಿಲ್ಲ, ಆದರೆ ಸ್ವಲ್ಪ ಅಂತ ತುಂಬ ಹೇಳೋವಂಥ ಬ್ಯುಸಿನೂ ಇರಲಿಲ್ಲ, ಒಂದು ನಾರ್ಮಲಾಗಿತ್ತು. ಈಗ ಸ್ವಲ್ಪ ಹಬ್ಬ ಹತ್ರ ಇರೋದ್ರಿಂದ ತುಂಬಾ ಬ್ಯುಸಿ ಇದ್ದೀನಿ. ನೋಡೋಣ, ಪಾಪ ಎಲ್ಲರೂ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ, ಮೇಡಮ್ ಡೈಲಿ ಡೈಲಿ ವೀಡಿಯೋಸ್ ಹಾಕಿ, ನಾವು ನಿಮ್ಮ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀವಿ ಅಂತ. ನಿಜ ತುಂಬಾ ಖುಷಿಯಾಗುತ್ತೆ. ಜೊತೆಗೆ ನಿಮ್ಗೆ thanks ಕೂಡಪ್ಪ. ಯಾಕೆ ಅಂತಂದರೆ ವೀಡಿಯೋಸ್ ನಾನು ಈ ನಡುವೆ ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ, ಆದರೂ ವೀಡಿಯೋಸ್ಗೋಸ್ಕರ ಕಾದು ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಲ್ಲ, ಅದಕ್ಕೋಸ್ಕರ ನಿಮಗೆಲ್ಲ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಡಿಯೋಸ್ನ ಹಾಕ್ಕೊಡ್ತೀನಿ, ಯಾಕಂದರೆ ಬ್ಯುಸಿ ಇದ್ದಿದ್ದರಿಂದ ಸ್ವಲ್ಪ ವೀಡಿಯೋಸ್ ಹಾಕೋಕ್ಕಾಗ್ತಾ ಇರಲಿಲ್ಲ. ನೋಡೋಣ, ಇನ್ಮೇಲೆ ಟ್ರೈ ಮಾಡ್ತೀನಿ, ಓಕೆನಾ. ಕೆಲಸ ಜಾಸ್ತಿ ಆಗಿಬಿಟ್ಟು ಏನಾಗ್ತಿದೆ, ಎಡಿಟಿಂಗು ವಾಯ್ಸ್ ಓವರೆಲ್ಲ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ವೀಡಿಯೋಸ್ನ ಎಡಿಟಿಂಗ್ ಮಾಡಿ ಇಟ್ಕೊಂಡ್ರು ವಾಯ್ಸು ಇದು ಮಾಡಿ ಹಾಕೋಕ್ಕಾಗಲ್ಲ. ಇಲ್ಲಾಂದರೆ ವೀಡಿಯೋಸ್ ಮಾಡ್ಕೊಂಡಿರ್ತೀನಿ, ಅದು ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲ್ಲ, ಆ ಥರ ಆಗ್ತಾಯಿದೆ. ಯೂಟ್ಯೂಬ್ಗೊಂದು ವೀಡಿಯೋ ಹಾಕಬೇಕು ಅಂತಂದರೆ ಈಸಿ ಏನಲ್ಲ, ಬೇಗ ಆಗಲ್ಲ, ಯಾಕಂದರೆ ತುಂಬ ಕೆಲಸ ಹಿಡಿಯುತ್ತೆ ಅದು ಎಡಿಟಿಂಗ್ ಅದು ಇದು ಅಂದ್ಕೊಂಡು. ಹಾಗಾಗಿ ಲೇಟ್ ಆಗ್ತಿದೆ. ಇನ್ಮೇಲೆ ಹಾಕ್ಕೊಡ್ತೀನಿ, ಓಕೆನಾ. ಬನ್ನಿ ಹಾಗಿದ್ರೆ ಇವತ್ತೊಂದು ಹೊಸ ಡಿಸೈನ್ ನೋಡ್ಕೊಂಡು ಬರೋಣ. ಹೊಸದು ಚೆನ್ನಾಗಿದೆ ಡಿಸೈನು. ಬಿಗಿನರ್ಸ್ ಎಲ್ಲ ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಬೋದು ಈ ಡಿಸೈನ್ನ. ನಿಮಗೆ ಹಾರ್ಟ್ ಶೇಪ್ ಎಲ್ಲ ಹಾಕಕ್ಕೆ ಬರ್ತಾ ಇರಲ್ಲ ಅಲ್ವಾ, ಹಾಗಾಗಿ ಈ ಡಿಸೈನಲ್ಲಿ ಹಾರ್ಟ್ ಶೇಪ್ ಕೂಡ ನಾವು ಸೈಡಲ್ಲಿಂದನೇ ಯಾವ ರೀತಿ ಹಾಕ್ಕೋಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋರಂತೆ, ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಫಸ್ಟು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಆಯಿತಾ. ಬ್ಯಾಕು ಆಲ್ರೆಡಿ ನಾನು ರೆಡಿ ಮಾಡಿಬಿಟ್ಟಿದ್ದೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ. ಇದು ಬಂದುಬಿಟ್ಟು ಫ್ರಂಟು ಹಾಕ್ತಾ ಇರೋದು. ಇಲ್ಲಿ ನಾನು ಮಾಮೂಲಿ ನಾನು ಆ್ಯಸ್ it is ಯಾವಾಗಲೂ ಹೇಳೋ ಥರನೇ 2.5 ನಂಬರ್ನಲ್ಲಿ ಇಟ್ಕೊಂಡು ನಾನಿಲ್ಲಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ, ಓಕೆನಾ. ಅದು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ. ಇದರಲ್ಲಿ ಬಾರ್ಡ್ರು ಕೂಡ ಗೋಲ್ಡ್ ಕಲರ್ ಬಂದಿತ್ತು, ಹಾಗಾಗಿ ಇದಕ್ಕೆ ಬರೀ ಗೋಲ್ಡ್ ಕಲರೇ ಯೂಸ್ ಮಾಡಿರೋದು, ಅಂದರೆ ಕಾಪರ್ ಕಲರು, ಕಾಪರ್ ಗೋಲ್ಡ್ ಕಲರ್ನ ಯೂಸ್ ಮಾಡಿರೋದು ಇದಕ್ಕೆ.
ಮತ್ತು ಇನ್ನೊಂದೇನಪ್ಪ ಅಂತಂದರೆ ಬೋರ್ಡಿಗೆ ಆದಷ್ಟು ಟೈಟಾಗಿ ಬಟ್ಟೆನ ಫಿಟ್ ಮಾಡ್ಕೊಳ್ಳಿ. ನೋಡೋಣ, ಆದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೋರ್ಡ್ಗೆ ಯಾವ ರೀತಿ ಬಟ್ಟೆನ ನಾವು ಫಿಟ್ ಮಾಡಬೇಕಾಗತ್ತೆ ಮತ್ತು ಕ್ಯಾನ್ವಾಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ನನ್ನ ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ, ವೆಯ್ಟ್ ಮಾಡಿ. ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ಅವರಿಗೆ ಅಂದರೆ ಬೋರ್ಡಿಗೆ ಫಿಟ್ ಮಾಡೋಕ್ಕಾಗ್ತಾಯಿಲ್ಲ, ಬಟ್ಟೆ ಎಲ್ಲ ಉಬ್ಬಿ ಬಂದಂಗೆ ಆಗ್ತಾಯಿದೆ, ಕ್ಯಾನ್ವಾಸ್ ಎಲ್ಲ ಯಾವ ಥರ ತೊಗೋಬೇಕು ಅನ್ನೋ ಡೌಟ್ಸ್ ನಿಮಗೆ ಇದ್ದೇ ಇರುತ್ತೆ. ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಅದನ್ನು ತೋರಿಸ್ಕೊಡ್ತೀನಿ, ಓಕೆನಾ? ನೋಡಿ, ಈಗ ನಾನಿಲ್ಲಿ 2 ಟೈಮ್ಸ್ ಹಾಕ್ಕೊಂಡಿದ್ದೀನಿ ಇದನ್ನು, ಅಂದರೆ 2 ಸರ್ತಿ ಇಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಮತ್ತು ಅದ್ರ ಪಕ್ಕದಲ್ಲೂ ಅಷ್ಟೇ ಒಂದು ಹಾಫ್ ಆನ್ ಇಂಚು ಬರಲ್ಲ ಫ್ರೆಂಡ್ಸ್, ಇದರಲ್ಲಿ ಒಂದು ಸ್ಟೋನ್ ಚೈನ್ನ ನಾವು ಅಟ್ಯಾಚ್ ಮಾಡ್ಬೋದು ಅಷ್ಟೇ ಒಳಗಡೆಗೆ, ಅಷ್ಟು ಗ್ಯಾಪ್ ಮಾತ್ರ ಬಿಟ್ಬಿಟ್ಟು ಇನ್ನೊಂದು ಸ್ಯಾಟಿನ್ ಸ್ಟಿಚ್ನ ನೀವು ಹಾಕ್ಕೊಳ್ಳಿ, ಓಕೆನಾ? ಏನಕ್ಕೆ ಅಂತಂದರೆ ನಾವಿಲ್ಲಿ ಬುಟ್ಟಾಸ್ನ ಹಾಕ್ತೀವಿ ಒಳಗಡೆ. ಸ್ಯಾರಿ ಥ್ರೆಡ್ಡು, ಸ್ಯಾರಿ ಕಲರ್ ಬಂದುಬಿಟ್ಟು ಇದು ಯೆಲ್ಲೋ ಕಲರ್ ಸ್ಯಾರಿ, ಅಂದರೆ ಮ್ಯಾಂಗೋ ಯೆಲ್ಲೋ ಬರುತ್ತಲ್ವ ಆ ಥರ ಕಲರು ಇದ್ದಿದ್ದು ಸ್ಯಾರಿ, ಅದಕ್ಕೋಸ್ಕರ ಆ ಕಲರಲ್ಲಿ ನಾನು ಇಲ್ಲಿ ಬುಟ್ಟಾಸ್ನ ಹಾಕ್ಕೊಂಬರ್ತೀನಿ. ಈಗ ಸದ್ಯಕ್ಕೆ ನಾನಿಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ಡಿಸೈನ್ ಮಾತ್ರ ಚೆನ್ನಾಗಿತ್ತು ಫ್ರೆಂಡ್ಸ್, ಇದು ಅವರೇ ಸೆಲೆಕ್ಟ್ ಮಾಡಿದಂಥ ಡಿಸೈನು. ನೋಡಿ, ಇಲ್ಲಿ ನಾನಿಲ್ಲಿ ಬುಟ್ಟಾಸ್ ಹಾಕ್ತಾ ಇದ್ದೀನಲ್ವ, ಬುಟ್ಟಾಸ್ ಕೂಡ ಅಷ್ಟೇ ತುಂಬ ದೊಡ್ಡ ದೊಡ್ಡದಾಗೇನು ಹಾಕ್ಕೋಬೇಡಿ ನೀವು, ಒನ್ನಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಒನ್ನಿಂದ ತೊಗೊಂಡು 1 2 3 3 2 1, 1 2 3 3 2 1ಗೆ ಬಂದು ಸ್ಟಾಪ್ ಮಾಡಿ. ಪುಟ್ಟ ಪುಟ್ಟದಾಗಿ ನೀಟಾಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು, ಆಯಿತಾ? ತುಂಬ ದಪ್ಪ ಹಾಕ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಮುತ್ತುಗಳನ್ನ ಹಾಕಿರೋ ಥರ ಅನಿಸುತ್ತೆ, ಆಫ್ ಆಫ್ ಮುತ್ತುಗಳು ಬರುತ್ತೆ ಅಲ್ವಾ, ಮಣಿಗಳು ಬರುತ್ತೆ ಅಲ್ವಾ, ಆ ಥರ ಅನಿಸುತ್ತೆ. ಸೇಮ್ ಕಂಪ್ಯೂಟ್ರ್ ಮಿಷಿನಲ್ಲೆಲ್ಲ ಬರುತ್ತೆ ಅಲ್ವಾ, ಅದೇ ಥರ ಕಾಣಿಸುತ್ತೆ ಈ ಥರ ಬುಟ್ಟಗಳು ಹಾಕೋದ್ರಿಂದ. ಯಾಕೆಂದರೆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡುವಾಗ ನಮಗೆ ಬಾಲ್ ಚೈನ್, ಸ್ಟೋನ್ ಚೈನ್ ಅದರಲ್ಲಿ ಹಾಕಕ್ಕೆ ಬರಲ್ಲ, ಅದನ್ನು ನಾವು ಮಾಮೂಲಿ ರಾಲ್ಸನ್ ಮಿಷಿನು, ಪಿಕೋ ಮಿಷಿನ್ ಇದರಲ್ಲೇ ಹಾಕೋಬೇಕಾಗತ್ತೆ, ಓಕೆನಾ? ನೋಡಿ, ಇಲ್ಲಿ ಅದೇ ಥರ ನಾನು ಹಾಕ್ತಾಯಿದ್ದೀನಿ. ಮತ್ತು ಓಕೆ ಫ್ರೆಂಡ್ಸ್, ಇವಾಗ ಯಾರೆಲ್ಲ ನಾವು ಇದರಲ್ಲಿ ಕೂಡ ಅಂದರೆ ಆನ್ಲೈನಲ್ಲಿ ಬಟ್ಟೆಗಳನ್ನ ಕಳಿಸ್ಕೊಟ್ರೆ ಅದಕ್ಕೂ ಕೂಡ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡುವಂಥದ್ದನ್ನು ಮಾಡ್ತೀವಿ. ಇಂಟ್ರೆಸ್ಟ್ ಇದ್ದವ್ರು ಯಾರಾದರೂ ಕಳಿಸ್ಕೊಡ್ಬೋದು, ಓಕೆನಾ? ಇಲ್ಲಿ ನೋಡ್ಬೋದು ನೀವು ಇದನ್ನು, ಈ ಸ್ಟಿಚ್ ಕೂಡ ಅಷ್ಟೇ ನಾನಿಲ್ಲಿ ಎರಡನೇ ನಂಬರ್ನ ನಾನು ಇಟ್ಕೊಂಡಿದ್ದೀನಿ, ಎರಡೂವರೆಗೆ ಹೋಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ಎರಡನೇ ನಂಬರ್ನಲ್ಲಿ ಇಟ್ಕೊಂಡು ನಾನಿಲ್ಲಿ ಒಂದು ಹಾವು ಥರ, ಅಂದರೆ ಬೆಂಡ್ ಬೆಂಡ್ ಥರ, ಈ ಕ್ರಾಸ್ ಕ್ರಾಸಾಗಿ ಬರೋ ಥರ ಒಂದು ಸ್ಟಿಚ್ನ ಮಾಡ್ಕೊಳ್ಳಿ. ಎಲ್ಲೂ ನೀವು ಅದನ್ನು ಶಾರ್ಪಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ಶಾರ್ಪ್ ಮಾಡಿಕೊಂಡ್ರೆ ನಿಮ್ಗೇನಾಗುತ್ತೆ, ವಿ ಶೇಪ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಬರೀ ಎರಡನೇ ನಂಬರ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇದು ಅಷ್ಟೇ, ಈ ಡೈಮಂಡ್ ಶೇಪ್ ಥರದ್ದು ಮಾಡೋದು ನಾನು ನಿಮ್ಗೆ ಈಗಾಗಲೇ ತುಂಬ ವೀಡಿಯೋಸಲ್ಲಿ ನಾನು ಹೇಳಿದ್ದೀನಿ. ಇದನ್ನು ನಾನು ಜಾಸ್ತಿ ತೊಗೊಂಡಿದ್ದೀನಿ, ಅಂದರೆ 1 2 3 4 5ವರೆಗೂ ರೀಚ್ ಮಾಡಿ ಮತ್ತು 5 4 3 2 1 ಅಲ್ಲಿಗೆ ಬಂದು ನಿಲ್ಲಿಸಿದ್ದೀನಿ, ಆಯಿತಾ? 0 1 2 3 4 5 5 4 3 2 1 0 ಹಂಗೆ ನಿಲ್ಲಿಸ್ಕೊಳ್ಳಿ. ನೀವು ಆದಷ್ಟು ಬೋರ್ಡ್ನ ನಾನು ಯಾವ ರೀತಿ ಮೂವ್ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ನೋಡಿ, ಒಂದು ಸೈಡಲ್ಲಿ ನಾನು ಬೋರ್ಡ್ನ ಟೈಟಾಗಿ ಹಿಡ್ಕೊಂಡಿದ್ದೀನಿ, ಅಂದರೆ ಲೆಫ್ಟ್ ಹ್ಯಾಂಡಲ್ಲಿ ಬೋರ್ಡ್ನ ಇಟ್ಕೊಂಡಿರ್ತೀನಿ, ರೈಟ್ ಹ್ಯಾಂಡನ್ನ ನಾನು ಆದಷ್ಟು ಬಟ್ಟೆ ಮೇಲೆ ಇಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಮೂವ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಏನಾಗುತ್ತೆ, ಎರಡೂ ಕೈನಲ್ಲಿ ಬರೀ ಬೋರ್ಡ್ನೇ ಹಿಡ್ಕೊಂಬಿಟ್ರೆ ನೀಟಾಗಿ ಬರಲ್ಲ. ನೀವೆಲ್ಲ ಲೀಫ್ ಹಾಕೋಕ್ಕೆಲ್ಲ ಕಷ್ಟ ಆಗುತ್ತೆ, ನನಗೆ ಚೆನ್ನಾಗಿ ಬರ್ತಿಲ್ಲ ಅಂತೀರಲ್ವಾ? ಈ ಥರ ಬೋರ್ಡ್ ಹಿಡ್ಕೊಂಡು ಮಾಡಿ ತುಂಬಾ ಚೆನ್ನಾಗಿ ಮಾಡ್ಬೋದು. ಮತ್ತು ತುಂಬ ವೈಬ್ರೇಟ್ ಆಗಲ್ಲ ಮಿಷಿನು, ಓಕೆನಾ? ಮತ್ತು ಮೊನ್ನೆ ಯಾರೋ ನನಗೆ ಕಮೆಂಟಲ್ಲಿ ಕೇಳಿದರು, ಅಲ್ಲ ಕಾಲೇ ಮಾಡಿದರು ಅವರು. ಕಾಲ್ ಮಾಡಿ ಮೇಡಮ್ ಈ ಥರ ನನ್ನ ಮಿಷಿನ್ ತುಂಬಾ ವೈಬ್ರೇಟ್ ಆಗ್ತಿದೆ, ಏನು ಮಾಡೋದು ಅಂತೇಳಿ ಹೇಳ್ತಾಯಿದ್ರು. ಈಗೆಲ್ಲ ಜಾಕರ್ಡ್ ಅಂತ ಅಂದ್ಬಿಟ್ಟು ಸಿಗ್ತಾಯಿದೆ ವೈಬ್ರೇಟ್ ಆದರೆ ಮಿಷಿನ್ಗಳಿಗೆ ಹಾಕಿಸ್ಕೊಳ್ಳೋಕ್ಕೆ. ಆ ಸಾಧ್ಯ ಆದರೆ ಆ ಥರದ್ದು ಏನಾದರೂ ಹಾಕಿಸ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಸ್ಟ್ಯಾಂಡ್ನೇ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ ಅವರು ಮಿಷಿನು ಅಂಗಡಿಯಲ್ಲಿ. ನೋಡಿ, ಆದರೆ ಇಲ್ಲಾಂದರೆ ಸ್ಟ್ಯಾಂಡೇ ಚೇಂಜ್ ಮಾಡ್ಕೊಳ್ಳಿ. ನಾನು ಆದಷ್ಟು ಒಂದು ಕಲ್ಲಿಗೆ ದಾರನ ಕಟ್ಟಿ ಟೈಟಾಗಿ ಬಿಗಿಯಾಗಿ ಒಂದು ಬಟ್ಟೆಯಿಂದ ಕೆಳಗಡೆ ಕಟ್ಟಿ ಅಂತ ಹೇಳಿದ್ದೆ. ಏನು ಮಾಡಿದ್ರೋ ಗೊತ್ತಿಲ್ಲ ಒಟ್ಟಿನಲ್ಲಿ. ನೆಕ್ಸ್ಟು ಮತ್ತೆ ನನಗೆ ಕಾಲ್ ಮಾಡಿಲ್ಲ ಅವರು, ಕಟ್ಟಿರ್ಬೋದು ಅಂದ್ಕೊತೀನಿ, ಇಲ್ಲ ಅವರು ಸ್ಟ್ಯಾಂಡೇ ಬೇರೆ ತೊಗೊತಿದ್ದಾರೇನೋ. ನೋಡಿ ಇಲ್ಲಿ 4 4 ಲೀಫ್ನ ಹಾಕ್ಕೊಂಡಿದ್ದೀನಿ. 4 4 ಲೀವ್ಸ್ನ ಹಾಕ್ಕೊಂಡು ಜೊತೆಗೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಹಾರ್ಟ್ ಶೇಪ್ ಕೂಡ ಮಾಡ್ತಾಯಿದ್ದೀನಿ. ಈ ಲೀಫು ಅಷ್ಟೇ ನೋಡಿ, ಎಲ್ಲೂ ನಾನು ಸ್ಟ್ರೈಟಾಗಿ ಇಟ್ಕೊಂಡಿಲ್ಲ. ಹಾರ್ಟ್ ಶೇಪ್ ಹಾಕೋಕ್ಕೂ ಅಷ್ಟೇ ಎಲ್ಲೂ ಸ್ಟ್ರೈಟಾಗಿ ಇಟ್ಕೊಂಡಿಲ್ಲ, ಎಲ್ಲನೂ ಕ್ರಾಸಲ್ಲಿ ಅಂದರೆ ನಮ್ಮ ರೈಟಿಗೆ ಅಥವಾ ಲೆಫ್ಟಿಗೆ ಬರೋ ಥರ ಇಟ್ಕೊಂಡು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ ಡಿಸೈನ್ನ. ನೀವು ಆದಷ್ಟು ಅಷ್ಟೇ ಫ್ರೆಂಡ್ಸ್, ಪುಟ್ ಪುಟ್ಟದಾಗಿ ಬರಬೇಕು ಯಾವುದೇ ಶೇಪನ್ನು ಅಂತಂದ್ರೂ ನೀವು ಕ್ರಾಸಲ್ಲಿ ಇಟ್ಕೊಳ್ಳಿ. ಸ್ಟ್ರೈಟಾಗಿ ಇಟ್ಕೊಂಡು ಮಾಡೋಕ್ಕೋದ್ರೆ ತುಂಬ ಚಿಕ್ಕ ಚಿಕ್ಕದಾಗಿ ಬರಲ್ಲ, ಓಕೆನಾ? ನೋಡಿ ಎಷ್ಟು ಪುಟ್ ಪುಟ್ಟು ಹಾರ್ಟ್ನ ನಾವು ಬಿಡಿಸ್ಬೋದು ಅಂತ. ಇದು ಬಂದುಬಿಟ್ಟು ಈ ಥರ ಹಾರ್ಟ್ ಶೇಪ್ ಡಿಸೈನ್ ನಾನು ಮಾಡಿರಲಿಲ್ಲ, ಅಂದರೆ ಮುಂಚೆ ಯಾವಾಗಲೂ ಮಾಡಿದ್ದೆ, ಆದರೆ ಈ ನಡುವೆ ನಾನು ಈ ಥರ ಡಿಸೈನ್ಸ್ನ ಯಾರೂ ಸೆಲೆಕ್ಟ್ ಮಾಡಿರಲಿಲ್ಲ, ಹಾಗಾಗಿ ಮಾಡಿರಲಿಲ್ಲ. ನಾವು ತುಂಬ ಒಂದಷ್ಟು ಡಿಸೈನ್ಸ್ನ ತೋರಿಸ್ತೀವಲ್ವ ಅವರಿಗೆ, ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದಾಗ ಇವ್ರು ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಇದು ಒಂಥರ ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಇಲ್ಲ ಅಂತಂದ್ರೂ ಒಂಥರ ಎಲಿಗೆಂಟಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೆ. ಹಬ್ಬಗಳಿರೋದ್ರಿಂದ ಈಗ ಒಳ್ಳೊಳ್ಳೆ ಡಿಸೈನ್ಸ್ ಇದೆ ಫ್ರೆಂಡ್ಸ್, ಓಕೆನಾ? ಯಾವ್ದ್ಯಾವುದು ನಾನು ಮಾಡ್ತಾ ಇರ್ತೀನಿ ಹಾಗೆಲ್ಲ ಹಾಕ್ತಾ ಇರ್ತೀನಿ ಡಿಸೈನ್ಸು. ಮತ್ತು ಇನ್ನೂ ತುಂಬ ಬ್ಲೌಸಸ್ನ ನಾನು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಕೆಲವೊಂದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಕೆಲವೊಂದನ್ನು ವೀಡಿಯೋ ಮಾಡ್ಕೊಂಡಿಲ್ಲ. ಅರ್ಜೆಂಟಾಗಿ ತೊಗೊಂಡೋಗ್ಬಿಡ್ತಾರಲ್ವ, ಹಾಗಾಗಿ ತುಂಬ ಬ್ಲೌಸ್ ಸ್ಟಿಚ್ ಮಾಡಿದ್ರೂ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಒಬ್ಬಳೇ ಸ್ಟಿಚ್ ಮಾಡಿ ಕೆಲಸ ಮಾಡೋದ್ರಿಂದ ನಾನು ರೆಡಿ ಮಾಡೋ ಅಷ್ಟೊತ್ತಿಗೆ ಅವ್ರು ಬರೋ ಟೈಮೇ ಆಗಿಬಿಟ್ಟಿರುತ್ತೆ. ಹಾಗಾಗಿ ಏನಾಗ್ಬಿಡುತ್ತೆ, ಅರ್ಜೆಂಟಲ್ಲಿ ಕೊಟ್ಟು ಕಳಿಸ್ಬಿಡ್ತೀನಿ. ಯಾಕೆ ಅಂತಂದರೆ ಅದು ಉಕ್ಸ್ ಹಾಕೋದು, ಹೆಮ್ಮಿಂಗು ಉಕ್ಸು, ಐರನ್ನು ಅದು ಇದು ಅನ್ನೋ ಅಷ್ಟೊತ್ತಿಗೆ ಅವ್ರು ಬಂದೇ ಬಿಟ್ಟಿರ್ತಾರೆ. ನಾನು ರೆಡಿ ಆಗಿದೆ ಅಂತ ಫೋನ್ ಮಾಡಿರ್ತೀನಿ, ಅವರು ನಾನು ಆದಷ್ಟು ಮಾಡೋ ಅಷ್ಟೊತ್ತಿಗೆ ಬಂದುಬಿಟ್ಟಿರ್ತಾರೆ. ಹಾಗಾಗಿ ನಂಗೆ ವೀಡಿಯೋ ಮಾಡ್ಕೊಳಕ್ಕೆ ಸಿಗ್ತಾಯಿಲ್ಲ. ತುಂಬ ಲಂಗ ಬ್ಲೌಸ್ಗಳು ಸ್ಟಿಚ್ ಮಾಡಿದೆ, ಲೆಹೆಂಗಾ, ಗೌನು ಪ್ರತಿಯೊಂದು ಸ್ಟಿಚ್ ಮಾಡಿದ್ದೀನಿ. ಈ ಥರದ್ದು ಮಾಡಿಲ್ಲ ಅನ್ನೋ ಹಾಗೆ ಇಲ್ಲ. ಈಗೂ ಅಷ್ಟೇ ತುಂಬ ವೆರೈಟಿ ವೆರೈಟಿ ಡ್ರೆಸ್ಸಸ್ಸು ಬ್ಲೌಸ್ಗಳು ಬಂದಿದೆ, ಮಾಡ್ತಾಯಿದ್ದೀನಿ. ಆದರೆ ಟೈಮ್ ಮಾತ್ರ ಸಾಕಾಗ್ತಿಲ್ಲ. ಯಾಕಂದರೆ ನಾವು ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಲ್ವ, ಹಾಗಾಗಿ ನಂದು ಮನೆ ಕ್ಲೀನಿಂಗ್ ಎಲ್ಲ ಕೆಲಸಗಳಿದೆ, ಯಾವಾಗ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿನ್ನೆ ನೈಟ್ ಕೂಡ ನಾನು ಮಲ್ಕೊಂಡಾಗ 2:30 ಆಗಿಬಿಟ್ಟಿತ್ತು ರಾತ್ರಿ. ಅಷ್ಟು ಲೇಟ್ ನೈಟ್ ಮಲಗಿದ್ರೂ ಕೆಲಸ ಮುಗೀತಾ ಇಲ್ಲ, ಏನು ಮಾಡೋಕ್ಕಾಗತ್ತೆ, ಮಾಡಬೇಕಲ್ವ. ಹಾಗಾಗಿ ನೋಡಿ, ಇಲ್ಲಿ 4 4 ಲೀಫ್ನ ಹಾಕ್ಕೊಂಡು ನಾನು ಹಾರ್ಟ್ ಶೇಪ್ನ ಹಾಕ್ಕೋತಾ ಇದ್ದೀನಿ. ನೀವು ಎಲ್ಲರೂ ಇದೇ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ಓಕೆನಾ? ಯಾರು ಅಷ್ಟೇ ನಂಗೆ ಬರಲ್ಲ ಅಂತೇಳಿ ಕೂತ್ಕೋಬೇಡಿ, ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಡಿಸೈನು. ಯಾವುದೇ ಡಿಸೈನ್ ಆದರೂ ಅಷ್ಟೇ, ಆದಷ್ಟು ಹೊಸ ಹೊಸದನ್ನು ಕ್ರಿಯೇಟ್ ಮಾಡೋಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಒಂದೇ ಥರ ಮಾಡಬೇಡಿ, ಹೊಸ ಹೊಸದೇನಾದರೂ ಮಾಡ್ತಾಯಿರಿ, ಆಗ ನೋಡೋಕ್ಕೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಟೋಟಲಿ ಸಖತ್ತಾಗಿ ಬಂದಿದೆ ಡಿಸೈನ್ ಮಾತ್ರ. ಯಾವ ಬಾಲ್ ಚೈನ್ ಸ್ಟೋನ್ ಚೈನ್ ಇಲ್ಲ ಅಂದ್ರೂ ತುಂಬಾ ಚೆನ್ನಾಗಿದೆ. Okay, take care, bye bye, thank you for watching, thank you friends. Next ವೀಡಿಯೋದಲ್ಲಿ ಸಿಗೋಣ, ಓಕೆನಾ?